ಕತ್ತರ್ಸ್ ಅಂತೀಯಲ್ಲವೇ, ಕತ್ತರ್ಸ್ ಅಂದ್ರೆ ಹಂಗೆ ತಿನ್ನ ಅನ್ಬೇಕು ಅವನಿಗೆ.
ಯಾಕಂದ್ರೆ ತಿನ್ಬೇಕಪ್ಪ, ರೊಕ್ಕ ಕೊಡ್ತೇನೆ ನಾನು, ಕಲ್ಲು ಕೊಡ್ತೇನಿಲ್ಲ.
ಕಂತರ್ಸ ಕತ್ತರ್ಸ್ ಅಂದಿದ್ದು ನನ್ನ ಮನ್ಸಿಗೆ ಹತ್ತಿ ಬಿಡ್ತು ನೋಡಿದೆ.
ನೀನು ಜಲ್ದಿ ಆಗ್ತದೆ ಮನ್ಸಿಗೆ.
ಈ ಮನ್ಸಿದ ಈ ಫೀಲಿಂಗಕ್ಕೆ ನಾನು ಒಂದು ಬಾಳೆಹಣ್ಣು ಎಕ್ಸ್ಟ್ರಾ ತಿಂತೀನಿ. ಎಲ್ಲ ನಮ್ಮ ಅವರಿಗೆ ನಾವು ಸ್ವಲ್ಪ ಏನಪ್ಪ ಅಂತಂದ್ರೆ ಅಂದ್ರೆ ಇಲ್ಲಿ ನೌಕರಿ ಯಾರು ಮಾಡ್ತಾರೆ ಈಗ?
ಮಗ
ನಾ ನೌಕರಿ ಮಾಡ್ತೀನಿ. ನಿಮ್ಗೆ ಅಂಥದ್ದು ಏನೈತವ ಇಲ್ಲಿ?
ಅಲ್ಲಪ್ಪ, ಎಲ್ಲಿ ಬೇಕಲ್ಲಿ ಗೋಡಂಬಿ, ಮನುಕ,
ಏ ಅವ್ ಇದ್ರಾಗಿನ ನೀವು ಸೇವಾದಾಗಿನ ಆರಿಸಿಟ್ಟಿನ.
ಕ್ಯಾರ್ಬೀಜ ಎಲ್ಲಿ ಬೇಕಲ್ಲಿ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel. ಭಾಳ ದಿವಸ ಆಗಿತ್ತು ರೀ ನಾವು ವಿಡಿಯೋ ಮಾಡಿ ಹಾಕಿಲ್ಲ, ಅದಕ್ಕೆ ಸಾರಿ ಕೇಳ್ತೀವಿ ನಾವು. ಎಲ್ಲರೂ ಹೆಂಗಿದ್ದೀರಿ? ನಾವು ಮಾತ್ರ ಇಲ್ಲಿ ಸೂಪರ್ ಆಗಿದ್ದೀವಿ. ಮತ್ತು ನಾವು ಹೋಗಿದ್ದು ಸೂಟಿ ಮುಗೀತು, ವಾಪಸ್ ನಾವು ಹೈದರಾಬಾದ್ಗೆ ಬಂದೀವಿ. ಈಗ ಬರುವಾಗ ನಮ್ಮ ಸ್ಪೆಷಲ್ ಪರ್ಸನ್ ಅಂದ್ರೆ ನಮ್ಮ ಅವಾರ್ನ ಕೂಡ ಕರ್ಕೊಂಬಂದೀವಿ. ನೀವು ಅನ್ನತ್ತಿದ್ರಿ ಯಾಕ್ರಿ ಬರೀ ಅವಾರ್ನ ಬಿಟ್ಟು ಬರತ್ತೀರಿ ನೀವು, ಯಾಕೆ ಕರ್ಕೊಂಬಂದಿಲ್ಲ, ಏನಾಗೈತೆ ಅಂತೇಳಿ. ಏನೂ ಆಗಿರಲಿಲ್ಲ. ಸ್ವಲ್ಪ ಜನ ನಾವು ಊರಾಗ ಇರ್ತೀನಪ್ಪ ಅಂದಿದ್ದಕ್ಕೆ ಅವಾರ್ನ ಅಲ್ಲಿ ಬಿಟ್ಟಿದ್ವಿ ನಾವು. ಬಟ್ ಈಗ ಅವಾರ್ನ ವಾಪಸ್ ಕರ್ಕೊಂಬಂದೀವಿ. ಮತ್ತು ಬರುವಾಗ ಸಿಕ್ಕಂಗೆ ಅವಾರ ಗೊತ್ತೈತಿ, ಹಳೆ ಕಾಲದ ಜನ ರೇಷನ್ ಗೀಷನ್ ಎಲ್ಲ ಸಿಕ್ಕಂಗೆ ತೊಗೊಂಬಂದ್ಬಿಟ್ಟಾರ. ಅವಾರ ಹೊನ್ಸಾಕತ್ತಾರ ಎಲ್ಲರು. ಆದ್ರೆ ನಮ್ಮ ಅವ್ರು ಬರ್ಬೇಕಾದ್ರೆ ಒಂದು ಕಂಡೀಷನ್ ಹಾಕಿದ್ರಿ, ನಾನು ಹಿಂಗೆ ಇಷ್ಟ ದಿನ ಇರೋಕ್ಕೆ ಹಿಂಗೆ ಮಾಡಕ್ಕೆ ಅಂಥೇಳಿ. ಅದು ಏನಂತೇಳಿ ಅವ್ರ ಕಡೆಯಿಂದನೇ ಹೇಳಿಸ್ತೀನಿ ಅಂತ ನಾನು ನೋಡಕ್ರಿ ಅಂತ. ಬಾಕಿ ಅವರಿಬ್ಬರು ಹೊನ್ಸಾಕತ್ತಾರೆ ರೀ. ನಾನು ಏನೇನು ಅವರಿಗೆ ಕೆಲಸ ಮಾಡಿಕೊಡ್ಬೇಕು ನನ್ನಿಂದ ಆಗತ್ತೆ ಅದನ್ನು ಮಾಡಿಕೊಟ್ಟೀನಿ. ಪ್ರೆಸೆಂಟ್ ನಾನು ಫ್ರೀ ಆಗೀನಿ, ಅವ್ರು ಕೆಲಸ ಮಾಡತ್ತಾರ. ಅವ್ರು ಏನೇನು ಮಾಡತ್ತಾರ ಅಂತೇಳಿ ನಿಮ್ಗೆ ತೋರಿಸ್ತೀನಿ, ಬರ್ರಿ. ಶರಣು, ಮೈಕ್ ಸ್ಟಾರ್ಟ್ ಮಾಡೋದನ್. ಎಲ್ಲಿದೆ ಮೈಕ? ಹಾಂ ನೋಡ್ರಿ, ಅವ್ವ ಅವಾಗ ಮೈಕ್ ಕೊಡು, ಅವಾಗ ಮೈಕ್ ಕೊಡು. ನೋಡ್ರಿ, ಈ ರೀತಿ ಇದು ನಮ್ಮ ಸರ್ದ ಐಟಮ. ಈ ರೀತಿ ಅವ್ರಿಗೆ ಇಟ್ಟು ಹೋಗಿದಾರ, ಸ್ವಲ್ಪ ವಾಪಸ್ ಬರ್ತಾರಂತ ಇಲ್ಲೇ ಇಟ್ಟಿದ್ದೀವಿ ಅದನ್ನ ಬ್ಯಾಲೆನ್ಸ್.
ಅವು ಕಾಕ
ಇದೇನ್ರಿ?
ಅವ್ವ ಹಾಯ್ ಹೇಳ್ಬೆ.
ದವಾ ಇಲ್ಲೇ ಇಲ್ಲ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೆ. ಹೆಂಗದೀರಿ? ನಾವಂತೂ ಇಲ್ಲಿ ಆರಾಮದೀವಿ. ಹೈದ್ರಾಬಾದಕ್ಕೆ ಬಂದೀವಿ ರೀ ನಿನ್ನೆ.
ಹಾಂ
ಇನ್ನು ವಿಡಿಯೋ ಮಾಡಿ ಹಾಕ್ತೀವಿ, ನೀವು ನೋಡ್ತೀರಿ.
ನೋಡ್ರಿ, ಈ ರೀತಿ ರೇಷನ್ ತೊಗೊಂಬಂದಾಳವ. ಅವಾಗ ಏನೇನು ತಂದಿ ರೇಷನ್?
ರೇಷನ ಇದು ಅಕ್ಕಿ, ಇದು ಸದ್ಕಿನ ರವೆ, ಈ ಒಂದು 5 ಕಿಲೋ ಶೇಂಗಾ, ಮತ್ತು ಇಲ್ಲಿ ಬೆಲ್ಲದ ಚಕ್ ತಂದೀನಿ.
ಹ್ಞೂ ಶೇಂಗಾ. ಹ್ಞೂ ಇಷ್ಟೆಲ್ಲ ಯಾಕೆ ರೇಷನ್ ತಂದೆವು?
ಅಯ್ಯೇ ಇಲ್ಲಿ ತುಟ್ಟಿ ಇರ್ತೈತೆ ಅಪ್ಪ, ಇಲ್ಲೆಲ್ಲ ತುಟ್ಟಿ ಇರ್ತೈತಿ.
ಹಾಂ
ಕೊಡಾಕತ್ರಿ ಕೊಡ.
ನೋಡ್ರಿ ನಮ್ಮ ಅಮ್ಮು ಅಮ್ಮು ಅಮ್ಮ ಅಮ್ಮ ಅಮ್ಮ
ಅವು ಇದು ತಾವ. ಹಾಂ ಹ್ಞೂ
ನೋಡ್ರಿ, ವಾಪಸ್ ಇದನ್ನ ಟ್ರೈನ್ನಾಗ ಕರ್ಕೊಂಡ್ ಬಂದೀವಿ.
ಬಿಚ್ಚ ಇಟ್ಬಿಡ್ತೀರ ನೋಡ್ರಿ.
ಅದೇ ಬಿಚ್ಚಿ
ಬರ್ಬೇಕಂದ್ರ ಭಾಳ ಅಂದ್ರೆ ಭಾಳ ತ್ರಾಸ ಐತಿ ಶರಣು, ಭಾಳ ಅಂದ್ರೆ ಭಾಳ ತ್ರಾಸ ಆಗಿಬಿಟ್ಟೈತಿ. ಇದು ಹಿಟ್ರಿ, ಹಿಟ್ಟು ತೊಗೊಂಬಂದಳವ ಧೂಳಿ ಅದ್ ನೋಡ್ರಿ ನೀವು. ಹಾಂ
ಮೆಟ್ಗಿಕಾಯಿ ತಂದೇನಿ ರೀ 2 ಕಿಲೋ.
ಹ್ಞೂ ಎಲ್ಲ ಹಿಡಿದು ತೋರಿಸ್ಬೇಕು ನೋಡಿ ಒಂದೊಂದು.
ಉದ್ದಿನ ಬೇಳೆ ತಂದೇನಿ ರೀ.
ಹಾಂ.
ಹೆಸರು ಬೇಳೆ ತಂದೀನಿ.
ಹಾಂ, ತನಗೆ ಏನೇನು ಬೇಕು ತಿನ್ನಾಕ ಅದನ್ನೆಲ್ಲ ತೊಗೊಂಬಂದ ಹಂಗಂತ.
ನಮಗೇನು ತಿನ್ಬೇಕು ಅನಿಸ್ತೈತೆ ಅದನ್ನೆಲ್ಲ ತಂದೀನಿ ನೋಡ್ರಿ.
ನನಗಲ್ಲ, ನಿಮಗೆ, ನಿನಗೆ.
ನನಗೆ ಈ ಕಡ್ಲಿ ಬೇಳೆ ಹಿಟ್ಟು ಬೀಸ್ಕೊಂಬಂದೇನಿ ರೀ ಇಟ್ಟ.
ಹಾಂ, ಎಲ್ಲ ಇಲ್ಲಿ ಸಿಗ್ತೈತ್ರಿ, ಆದ್ರೂ ಇಲ್ಲಪ್ಪ ಊರಾಗ ಚಲೋ ಸಿಗ್ತೈತೆ, ಅಲ್ಲಿಂದ ತೊಗೊಂಬಂದಾಳವ.
ಅವು ಸಂಡ್ಗಿ ತಪ್ಪಿತ್ತ, ಸಂಡ್ಗಿ ತಂದೇನಿ ರೀ. ಸಾಬುದಾನಿ ಶಾವ್ಗಿ ಸಂಡ್ಗಿ ಮೇಲೆ ಜೀವ ಭಾಳ ಅದಾನ ಅಂತೇಳಿ.
ಹಾಂ, ನಮ್ಮ ಹುಲಿ ಯುದ್ಧಕ್ಕೆ ರೆಡಿ ಆಗ್ಬಿಡತ್ ನೋಡು.
ಈ ಚಾಕ್ಲೇಟ್ ತಂದೀನಿ.
ಏ ರಾಜಾ ಹುಲಿ, ಅಯ್ಯಪ್ಪ ಹೇಳೇ ಇಲ್ಲಲ್ವೇ?
ಸುಮ್ಮನೆ ನೀವು ಇಲ್ಲಿ ಸಿಗಂಗಿಲ್ಲ ಇಂಥವು.
ತಾಯಿ ನೋಡು, ಈಗ ಸಿಗ್ತಾವ ಬೇ, ನೀ ಒಳ್ಳೆಯಲ್ಲ.
ಎಲ್ಲಿ ಸಿಗ್ತಾವೆ?
ಇವ್ ನೋಡ್ರಿ, ಇಷ್ಟು ಚಾಕ್ಲೇಟ್ ತೊಗೊಂಬಂದಾಳವ್ವ. ಅಯ್ಯಪ್ಪ, ಹೇಳಿಲ್ಲಲ್ಲ ಯವ್ವ ನೀನು.
ಚಾಕ್ಲೇಟ್ ತೊಗೊಂಬಂದಿರಿ, ಇಲ್ಲಿ ಸಿಗಂಗಿಲ್ಲ, ನಮ್ಗೆ ಅಲ್ಲಕ್ಕೆ ಬರಂಗಿಲ್ಲ. ಅವರು ನಾವೊಂದು ಅನ್ನೋದು, ಅವ್ರೊಂದು ಅನ್ನೋದು, ಹಿಂಗಾತೈತಿ.
ಏನಿಲ್ಲ, ಎಲ್ಲ ಸಿಗ್ತೈತಿ ಬೇ, ನೀನ ಹಂಗೆ ಅನ್ಕೊಂಡು.
ಏನು ಸಿಗ್ತಾವ?
ಎಲ್ಲ ಇಟ್ಟವ ಸಾಮಾನ ತೆಗದಿ.
ಎಲ್ಲ ಇಟ್ಟಿನಪ್ಪ. ಈ ಶಾವ್ಗಿ ತೊಗೊಂಬಂದೀವಿ ರೀ ಊರ್ಲಿಂದ.
ಹಾಂ,
ಎಲ್ಲ ನುಗ್ಗಿಕಾಯಿ ಆಗ್ಯಾವು.
ನುಗ್ಗಿ
ನುಗ್ಗಿಕಾಯಿ ನೋಡ್ರಿ. ಶಾವ್ಗಿ ಅಂದ್ರೆ ಎಂಥವು ಇದ್ವು ಅಂದ್ರೆ ತೋರಿಸ್ತೀನಿ ನಿಮಗೆ.
ಯಾವ ಒಂದು ಊರಿಂದ ಹೋದ್ರ ಒಂದು ಊರಿಗೆ ಎಷ್ಟು ಸಾಮಾನ್ಯ ಒಯ್ಬೇಕು ಹೇಳು.
ಇಂಥ ಶಾವ್ಗಿ ಇದ್ದು ರೀ. ಇಂಥ ಶಾವ್ಗಿ ಈಗೆಲ್ಲ ಹಿಂಗಾಗ್ಯಾವ ನೋಡ್ರಿ.
ಏನಿಲ್ಲ ಯವ್ವ, ವಾಪಸ್ ಇದು ಮಾಡ್ಬೋದು.
ಹಾಂ,
ಶಾವಿಗೆ ಏನೋ ಅದು ಕುದಿಸಿದ ಮತ್ತೆಲ್ಲ ಒಂದೇ ಥರ ಬರೋಲ್ಲ ಮಾಡುವಾಗ, ಹೌದಲ್ಲ?
ಹಾಂ, ಇಲ್ಲೆಲ್ಲ ತುಟ್ಟಿರ್ತೈತಲ್ಲ.
ಅಲ್ಲ, ಒಂದು ಊರಿಂದ ಒಂದು ಊರಿಗೆ ಎಷ್ಟು ಸಾಮಾನು ಯಾಕೆ ತರ್ಬೇಕು ಯವ್ವ ಹೇಳು? ಸಿಗುದಿಲ್ಲ ಇಲ್ಲಿ?
ಅಯ್ಯ, ಇಲ್ಲೆಲ್ಲ ಸಿಗ್ತೈತಿ ರೊಕ್ಕ, ಬರೇ ರೊಕ್ಕ ಇಲ್ಲಿ.
ಹಾಂ,
ಅಲ್ಲಿ ಎಲ್ಲ ಸೊಯ್ ಇರ್ತೈತಿ.
ಮತ್ತು ಅಲ್ಲಿ ಏನು ಹಂಗ ತಂದೇನು? ಹಾಂ,
ಅಲ್ಲಿ ಸೊಯ್ ಇರ್ತೈತಿ, ಇಲ್ಲಿ ತುಟ್ಟಿ ಇರ್ತೈತಿ.
ಹ್ಯಾಂಗೆ ಶೇಂಗಾ ಹೆಂಗೆ ಕಿಲೋ ಇಲ್ಲಿ? ಇಷ್ಟು ಶೇಂಗಾ ತಂದೀವನ
ಇಲ್ಲಿ 140 ರೂಪಾಯಿ ಕಿಲೋ ಅದಾವೆ.
ಅಲ್ಲಿ
ನಮ್ಮಲ್ಲಿ 100 ರೂಪಾಯಿ ಅದಾವೆ.
ಇವು ಗುಳಿಗೆ ಈಗ ನಿಮ್ ತಗೊಳ್ಳುವ ನೀವು?
110 ರೂಪಾಯಿ ಯಾವ ನಾನು
ಯಾವ ನಂಬರ ಗೊತ್ತಿಲ್ಲ, ತೆಗೆದಿಡ.
ಅಲ್ಲವ ನಾನು
ಬಾಕಿ ಐತಿ ಎಲ್ಲ ತಂದು ಹೊಂದ್ಸಾಕತ್ತಾಳ್ರಿ ಅವ. ಹೊಂದಿಸ್ ಮೇಲೆ ಹೊರಗೆ ಬಂದು ಸಪ್ರೇಟ್ ಮಾತಾಡ್ತಾ ಇದ್ರಿ, ಅವಾಗ ಮಾತಾಡ್ಸನಂತ ನಿಮಗೆ.
ಎಲ್ಲ ತೊಗೊಂಬಂದೀವಿ ನೋಡ್ರಿ ಶೇಂಗ.
ಅವ್ರು ವರ್ಕಿಂಗ್ದಾಗ ಬಿಸಿ ಅದಾರ. ನಾನು ಮೊಬೈಲ್ ಹಿಡ್ಕೊಂಡು ಐತಿನಂದ್ರೆ ಮತ್ತೆ ನನ್ನ ಮೇಲೆ ಗರಂ ಆಕಾರ ಬೇಡ.
ಗರಂ ಪರಂ ಏನಿಲ್ಲ,
ಏನು ಗರಮ್
ಹಾಂ,
ನಿನ್ನೆ ಹೊಂದಿಸ್ಬೇಕಿತ್ತು, ನಿನ್ನೆ ಬರೀ ಎಲ್ಲ ಸ್ವಚ್ಛ ಮಾಡೋದು.
ಆಗಂಗಿಲ್ಲ, ಗರಮ್
ನಾ ಹೆಲ್ಪ್ ಮಾಡೀನಿ ಇಲ್ಲ ನಿನಗೆ?
ನೋಡಿಲ್ಲ ಎಲ್ಲ ಹೆಂಗೈತಿ ಮನೆ
ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡೀನಿ ಮಾಡಿಲ್ಲ?
ಮಾಡ್ರಲ್ಲ, ಎಲ್ಲ ಗೀಜಿ ಹೊಡೆದು ಕೊಟ್ಟೇವಿ ನಾವು.
ಹಾಂ
ಕಸ ಇದನ್ನ ಏನು ಬೆಕ್ಕಿಂದ ಇದು
ಹಾಂ,
ಈಗ ಶಾವ್ಗಿ ಮ್ಯಾಗ ಇಡ್ತಾನೆ ಅವ,
ಔಷಧ ಬೆಕ್ಕಿಂದ
ಹೌದಣ್ಣ,
ಇಲ್ಲ ಇಡ್ತೀನಿ ತಡ್, ಖಾಲಿ ಮಾಡಿ ಹಾಕ ನಾವು.
ಬೆಕ್ಕ ಹರಿದು ಇರ್ತೈತವ, ಎಲ್ಲನೂ ಇದು ಆತಾವ ನೋಡ್ರಿ.
ಹೊಡಿ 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 ನಾವು.
ಮಾಡ್ಕೋರಿ, ನೀವು ಕೆಲಸ ಮಾಡ್ಕೋರಿ.
ಆಯ್ತು ಆಯ್ತು.
ಓಕೆ,
ಮತ್ತೆ ಯಾರಿಗೆ ಕಾಡಿಸ್ತೀನಿ ಅನ್ನಕತ್ತಾರ, ನಾನು ಕ್ಯಾಮ್ರಾ ಹಿಡಿ ಅಂದಾರ. ನೋಡೋಣ, ಅವ್ರ ಕೆಲಸ ಮಾಡತ್ತಾರ, ಕಾಡಿಸ್ತೀವಿ, ಇಬ್ರು ಕೂಡ ಬೈಸ್ಕೊತೇವೆ, ಏನು ಮಾಡ್ತೀವಿ ನೋಡೋಣ.
ಇವು ಏನು ಮೊಸರು ತಂದು ತಂದು ಉಂಡ್ರೆ ಇಂಥವು? ಯಾ ತೊಟ್ಲ ಮೊಸರ, ತೊಟ್ಲ ಮೊಸರು,
ಈ ಇಟ್ರ ಕಾಣಿಸುತ್ತೆ ನೋಡಿ ಕರೆಕ್ಟ್.
ಚಲೋ ಐತಿ, ಚಲೋ ಐತಿ. ಯಾವ ಮೊಸರ? ತೊಟ್ಲ ಮೊಸರ
ತೊಟ್ಲ ಮೊಸರ, ದೊಡ್ಲ ಏನು ಗೊತ್ತ?
ತೊಟ್ಲ. ಸರಿ ಸರಿ.
ಇದು ಏನೇನು ಪುಡಿ ಇಟ್ಟಾರ ಬಿಡಪ್ಪ ಬಿಡು.
ಎಲ್ಲ ನಾನು.
ನೀ ಏನು ಭಾಳ ದನ್ಗಿಡ್ಸಿ ಮನುಷ್ಯ.
ಹೌದತ್ತಾಗ ನಾನು ತಲೆ ಇದು ಮಾಡಿಬಿಡ್ತಾರೆ ನೋಡಿ ಹೆಂಗೆ.
ನಿನ್ನ ತಲೆಗೆ ಏನು ಮಾಡಿಲ್ಲ.
ಹಾ,
ನಿನ್ನ ತಲೆಗೆ ಇದೇನು ಹಸ್ಯಾದ
ಕಾಪಿ ಕಾಪಿ.
ಯಾವ
ಅದಕ್ಕೆ ನೌಕರಿದಾರ ಅಂತೀನಿ ನೋಡು.
ಇವು ಎಲ್ಲರ ಮನೆ.
ಎಲ್ಲ ಅಶ್ವಗಂಧ.
ಹಾ, ಅಶ್ವಗಂಧ ಇದು. ಇದು ಅಶ್ವಗಂಧ ಇದು.
ಗರಂ ಮಸಾಲೆ.
ಅಶ್ವಗಂಧ.
ಇದನ್ನ ಚಾದ ಹಾಕೊಂಡು ಕುಡಿದ್ರ ಗರಂ ಮಸಾಲೆ ಹಿಂಗ್ ಚಾ ಹಾಕತ್ತೇವ.
ಮಸಾಲೆ ಕುಡೀರಿ ಅದು. ನಾ ಐತಿ ತರ್ಬೇಡ್ರ ಅಂದಿಲ್ಲ ನಿಮಗ.
ಹ್ಞೂ.
ಅವಾಗ ಕುಡಿ. ಸಣ್ಣ ಸಣ್ಣ ಡಬ್ಬಿ ಭಾಳ ಏನಾನ ಕಂಡಾಪಟ್ಟಿ ಹಾಕ್ತಾರೆ ಅವ್ರು.
ಏಲಕ್ಕಿ.
ಎಲ್ಲಾ ತರ ಒಟ್ಟ.
ಏನ್ ಬೇ ನೀನು?
ಅದಕ್ಕೆ ಅಲ್ಲಿ ಮಾಲಿಂಗ್ಪುರಕ್ಕೆ ಬಂದ ಕೂಡಲೇ ಊಟ ಹಿಡ್ಸಂಗಿಲ್ಲ. 15 ದಿನದಾಗ ಎರಡು ನಾಷ್ಟ ಎರಡು ಊಟಗ ನಮ್ಮ ಮನ್ಯಾಗ. ನೀ ಊರಿಗೆ ಹೋದಾಗ.
ಹಾ.
ಹಾಂ, ಆಕಿ ಊರಿಗೆ ಹೋದಾಗ
ಯಾವ ಊರಿಗೆ ಬರ್ತೀರಿ?
ಹಾ.
15 ದಿನದಾಗ ಎರಡು ನಾಷ್ಟ ಎರಡು ಊಟ.
ಹೌದು, ನೀನು ಇದು ಹೇಳತ್ತಿದ್ದಲ್ಲ ನನಗ, ಏನ್ 2 ದಿವಸ ಇರಕ್ ನೀನು ಇಲ್ಲಿ ಹೇಳತ್ತಿದ್ದಲ್ಲ ಬೇ?
ಇರ್ತೀನಿ ಒಂದು ತಿಂಗಳು 1.5 ತಿಂಗಳು.
ಒಂದ್ ತಿಂಗಳು 1.5 ತಿಂಗಳು ಇರ್ತೀಯ? ಇನ್ನು ಚೀಫ್ ಗೆಸ್ಟ್ ಆಗಿ ಬಂದೆ ನೀನು? ಮಿನಿಮಮ್ 3 ತಿಂಗಳು.
ಟೈಮ್ ಪಾಸ್ ಆಗಂಗಿಲ್ಲಪ್ಪ ಇಲ್ಲಿ ನನಗೆ.
3 ತಿಂಗಳು ಮತ್ತೆ ವಿಡಿಯೋ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದಲ್ಲ ಬೇ. ಹಾ, ಹವಾದಾಗ ಹೇಳ್ಬಿಟ್ಟೆ ಸುಮ್ಮನೆ.
ಏನ ಅಂತಾರ, ಏನ ಅಂತಾರಲ್ಲ, ಏನ ಏನ ಹಾಡೈತಲ್ಲ,
ಏನ?
ಯಾರಿಲ್ಲ ಯಾರಿಲ್ಲ ನನ್ನ ನಿನ್ನ ಹೊರತು, ಅದ ಏನು ಅನ್ಸೋಣ.
ಅದು ಏನಿಲ್ಲ ಏನಿಲ್ಲ.
ಹಾಂ, ಹಂಗ.
ಬರೀ ಹೋಗಿ ಸಿಗ.
ಉಪ್ಪ ಇದ್ರ ಹಾಕ್ಬೇಕು. ಏ ಬಿಡಪ್ಪ ಬಿಡು.
ಸರಿ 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 ಸರಿ, ಕಿಡಿಗೆ ಸಿಗುತ್ತೆ ಸರಿ. ತೆಗಿ.
ನೀ ಅಯ್ಯೋ ಸರಿಯಾ.
ಅವ್ರ ಮನೆ ಹೋಗಿತೀನಿ ಸರಿ ಅದನ್ನ. ಅವ್ರ ಮನ್ಯಾಗ ಹೋಗಿತ್ತು ನೋಡ, ಓಡ್ ಬರ್ತಾರ ಅವ್ರಿಗೆ. ನಿಮ್ಗೆ ಹಚ್ಚಿಲ್ಲ ಜಗಳ ಬಾಜು ಮೇಲೆ ನನಗೆ.
ಇದ್ರಾಗ ಎತ್ತಿದ ಕೈಯ ಜಗಳ ತೋರಾಗ ಇದೇನು?
ಯಾವ್ದ ಇದು? ಬಟರ್. ಇದನ್ನ ತಿಂದಂದ್ರ BP ಗ ಬರಬರ ಐತಿಲ್ಲ, ಸೈಯತೆ ಇರುತ್ತೆ ನಿಂಗೆ BP.
ಬೇಡಪ್ಪ ಬಿಡಪ್ಪ. ಹ್ಞೂ, ಯಾಕೆ ಆಗ್ತದೆ?
ಅದು
ನಾ ಇಲ್ಲಿ ನೀವು ಇರ್ತೀರ ಎಲ್ಲ ತಿಂತೀನಿ, ಅಲ್ಲಿದ್ರೆ ನಂದು ಬಾಯಿ.
ಬಟ್ರ ಭಾಳ ಅದನ್ನ ಇದನ್ನ ತಿನ್ಬೇಡ ಹೇಳೀನಿ ಈಗ ನಾನು. ಇವು ಅದನ್ನ ಒಂದು ಇದು ತೊಗೊಳಕ್ ಹೋದ ಅದ್ರ ಗಿಫ್ಟ್ ಕೊಟ್ಟಿದ್ರು ಎರಡು ಇವನ್ನ.
ಹ್ಞೂ, ಅದ್ರ
ತೋರ್ಸಿ ಇಲ್ಲ. ಹ್ಞೂ.
ಅದ್ರ ಚಾಕ್ ಬದಾಮಿ ತಿನ್ಲಾಕತ್ತೀನಿ.
ತಿನ್ನು ತಿನ್ನವ ನೀ.
ಉಂಡಿ.
ಅವು ಶೇವಾ ತಂದಿದ್ರಿ.
ಹ್ಞೂ.
ಅವ್ರ ಮೇಡಮ್ ಅವ್ರ ದೀಪಾವಳಿ ಕೊಟ್ಟಿದ್ದು ಶೇವಾದಾಗಿದ್ವು ಅವು ಬದಾಮಿ ಅವು ಭಾಳ ಇದ್ದಿದ್ದಕ್ಕ ಹರಿಸಿ ಹರಿಸಿ ಇಟ್ಟಿನಿ.
ಉಂಡಿ ದೀಪಾವಳಿ ತಂದು ಏನೋ ತಿಂದಿಲ್ಲ ಅವ.
ದೀಪಾವಳಿ.
ದೀಪಾವಳಿ ತಂದಿದ್ದು ಉಂಡೆ ಐತಿ, ಜಾಮೂನ್ ಮಾಡ್ಬೇಕಂತ ಜಾಮೂನ್ ಪ್ಯಾಕೆಟ್ ತಂದಿನಿ, ಆ ಪ್ಯಾಕೆಟ್ ಐತಿ.
ಉಂಡಿ ಕೊಡು, ಉಂಡಿ ಕೊಡು.
ಒಮ್ಮೆ ತಿನ್ನಬಾರ್ದ ಎಲ್ಲ.
ಏ ಒಂದೊಂದು ಒಂದೇ ಒಂದು ಕ್ವಿಂಟಲ್ ತಿಂತೀನಿ.
ನೋಡು, ಹೊಟ್ಟೆ ಕೆಡತೈತಿ.
ಕೆಡಂಗಿಲ್ಲ.
ಆಮೇಲೆ ಹಾಂದಿ ನೋಡಿ ಅವ್.
ಹಾಂ, ಅಲ್ಲ, ತಿನ್ನೋದಕ್ಕೇನೈತಿ? ತಿನ್ನೋದು ತಿನ್ನೋದೇ.
ಹಾ.
ಈಗ ಬರ್ರಿ ನೀವು ಅಡ್ಗೆ ಮಾಡೋಣ ಬರ್ರಿ.
ಹಾ.
ಏನ್ ರೇಟ್ ಹೊಟ್ಟಿಗೆ?
ನಾವು ಅಡುಗೆ ಮಾಡ್ತಾ, ಅವ್ವ ಅಡುಗೆ ಮಾಡ್ತಾಳೆ ಇವತ್ತು.
ಮಾಡ್ತೀನಿ ಅಡಿಗೆ.
ಏನು ಮಾಡ್ತೇವ ಸ್ಪೆಷಲ್?
ಏನು ಮಾಡೋದು ಸ್ಪೆಷಲ್ ಅಂದ್ರೆ ನಮ್ಗೆ ಬರ್ತೈತೆ ನೋಡಿ, ಏನು ಹೇಳಿ.
ಯಾವ ನೀ ಇಂಗ್ಲೀಷ್ ಕಲಿಬೇಕು ಬೇ. ಯಾವ ನಾ ಇಂಗ್ಲೀಷ್ ಕಲಿಬೇಕು, ಕನ್ನಡ ಕಲಿಬೇಕು ಯವ?
ಏನ?
ಯಾವ ನೀ ಹೇಳು, ಕರ್ನಾಟಕದಾಗ ಹುಟ್ಟಿ ನಾವು ಕನ್ನಡ ಕಲಿಬೇಕು, ಇಂಗ್ಲೀಷ್ ಕಲಿಬೇಕು, ಬೇರೆ ಲ್ಯಾಂಗ್ವೇಜ್ ಕಲಿಬೇಕು ಹೇಳು?
ಕನ್ನಡ ಕಲಿಬೇಕು.
ಹೌದಲ್ಲ? ಬೇರೆ ಲ್ಯಾಂಗ್ವೇಜ್ ಮತ್ತೆ ನೀ ಇಂಗ್ಲೀಷ್
ಕನ್ನಡ ಮರಿಬ್ಯಾಡ.
ಅಲ್ವೇ ಯಾವ? ಮತ್ತೆ ನೀ ಪ್ರತಿಯೊಂದು ಮಾತು ನೀ ಇಂಗ್ಲೀಷ್ ಬಳಸ್ತಿ ಅಲ್ವೇ?
ನೀನೇನೇ 1 ಅವರ್ದಾಗ ಬರ್ತೈತಿ ಗಾಡಿ ಅಂದಿ, ನನ್ನ ಅವರ್ ಹತ್ತಲೇ ಇಲ್ಲ.
1 ಅವರ್ ಅಂದ್ರೆ ಒಂದ್ ತಾಸು ರೀ.
ಒಂದು ತಾಸು. ಜಲ್ದಿ ಹೇಳ್ರಿ, ಜಲ್ದಿ ಹೇಳ್ರಿ, ನಾ ಮಕ್ಕೊಡ್ರಿ ಅಂದ. 1 ಅವರ್ ಅಂದ್ ಹೋದ್ನಲ್ಲ. ಏನು ಇವ ಇವು ಬೇರೆದಲ್ಲ ಫೋನ್.
ಅವದಾರ.
ಇವು ಬಿಡ ಯಪ್ಪ, ಕಡಿ ಗಿಡಿ.
ಯಾವ ನಾ ಭಾಳ ಜೀವಂತ ಇತ್ತೀನಲ್ಲ ಯಾವ ನನಗೆ.
ಇವತ್ತಿಂದ ಶುರು.
ನಾನು ಭಾಳ ಜೀವಂತ ಇತ್ತೀನಲ್ಲ. ಏ ಸೀರೆ ಕೆಟ್ಟ ತೆಗಿ ಹೋಗ್ಬಿಡುವನ.
ಕೆಟ್ಟವ?
ಎಕ್ಸ್ಪೈರ್ ಆಗೈತೆ, ಮುಗ್ದೈತಿ ಅದ್ರದ್ದು. ಏ ಮುಗ್ದೈತಿ ಚೆನ್ನ, ಎಕ್ಸ್ಪೈರ್ ಆಗೈತಿ. ತೆಗಿ ಆ ಡಸ್ಟ್ಬಿನ್ ಹಾಕಿ ಹೊರಗೆ.
ಕರೆದು ಹೋಗಿ ತಿಂತೀನಿ ತಿಂತೀನಿ ಅಂದ್ರ ನೋಡು.
ಇಲ್ಲ, ಡಸ್ಟ್ಬಿನ್ ಹಾಕ್ಬಿಡು, ಮುಗೀತು.
ಏ ನೋಡೋನ್ ತಾರ ಯಪ್ಪ.
ಯಾವ ಕೆಮ್ಮ ಹತ್ತೈತೆ ನಾನು.
ಏನಾಗುಲ್ತ?
ಇಲ್ಲ ಇಲ್ಲ, ಯಾವ ಸೀರಿಯಸ್ ಐತೆ ನೋಡಿ, ಎಕ್ಸ್ಪೈರ್ ಆಗಿಬಿಟ್ಟೈತಿ.
ಬಿಡಪ್ಪ, ರೊಕ್ಕ ಕೊಡ್ತಂದು ಏನು ನೀವು?
ಇಲ್ಲಿ ನೋಡ್ರಿ.
ನಾ ತಗೋ ತಿಂತೀರ್ ತಗೋ ಅಂದ್ರ ತಿಂತೀನಿ ಅಂತ ತಗೊಂಬಂದಾರ ನೋಡು.
28/2/2026 ಅಂದ್ರೆ ಮುಗ್ದೈತಿ.
ನೋಡು, ನಾವು ಎಂಥವ್ರು ಅದಾವ.
ಹಿಂಗದ ನೋಡಗ.
ಅವ್ ಮ್ಯಾಗಿನ ತೆಗಿ.
ಇದು ವಯಸ್ಸಾದವ್ರು ತಿನ್ಬಾರ್ದು ಯವ್ವ.
ನೋಡೋನ್ ತಾರ ನೀನು.
ಆ ಆ.
ಒಂದು ವಯಸ್ಸಾಗ್ಯದ.
ಆ ಮಾಡು.
ತಿನ್ಬಾರ್ದು.
ಫುಲ್ ಆ ಮಾಡು.
ಯವ್ವ, ಒಂದು ಗಂಟಲ್ದಾಗ ಸಿಕ್ಕೊಂಡಿರ್ತೈತಿ.
ಇಲ್ಲ, ಸರಿ.
ಉಸುಲ್ ತಿರ್ಲಾರ್ದಂಗ.
ಆ ಮಾಡು ಆ.
ಈ ಕಲ್ಲೋಡಲಿ ಆ ಮಾಡ ತನ್ ಬ್ಯಾಗ್ ನೋಡೋರು. ಆಸೆ ತೋರಿಸ್ತೇನೆ ಅಪ್ಪ, ತುಪ್ಪ ಹಾಕ್ಯಾರನಪ್ಪ ಮತ್ತ.
ಹ್ಮ್.
ಏ ಬಿಡ, ಡಸ್ಟ್ಬಿನ್ ಆಗ್ಯದ, ಅದೇ ಅದಾಗ್ಯದ, ಇದು ಡಸ್ಟ್ಬಿನ್ ಆಗ್ಯದ ಅಂದಿಲ್ಲ ಹಿಂಗ.
ಹ್ಮ್.
ಸರಿ ಸರಿ.
ಸಣ್ಣ ಹುಡುಗರು ತಿನ್ನೋ, ದೊಡ್ಡವರು ಅಲ್ಲ. ಏ ಯಾವ ಆಕೆ ಉಂಡಿ ಈಗ ಉಂಡಿ ಹಿಂಗ ಹೇಳ್ದ ಹಿಂಗ ಹೇಳಕತ್ತಾಗ ತಿಳ್ಕೊಬೇಕಾಗಿತ್ತು ನಾ. ಈ ಬಾಯಿ ಕೈ ಹಾಕ್ತಾಳ ಅಂತೇಳಿ. ಆ ಮಾಡ.
ನೀ ತೋರಿಸ್ತಿ ಬಾಯ್.
ಇಲ್ಲ ಇಲ್ಲ, ಆ ಮಾಡ, ಆ ಮಾಡು. ಆ ಬರ್ಬೇಕು ನೀ ಮುಂದಕ್ಕ. ಆ ಆ ಬೇ.
ನೋಡು ಬಿಡಪ್ಪ, ಹಂಗ ಆಸೆ ತೋರಿಸ್ಬಾರ್ದ.
ಸರಿ ಕೊಡ್ರಿ ನೀರು.
ಹೋಯ್ ಹೋಯ್. ಕಣ್ಣು ಮೊದಲ ನೀವು ನಾಲ್ಕು ಕಣ್ಣದಾವ.
ಹೌದಪ್ಪ.
ನೋಡ್ರಿ, 3 6 9.
ಯಪ್ಪ, ಎಣ್ಸಿಡ್ಬೇಡ ನಾ ತಿನ್ನಕ್ಕೆ. ಹೌದಾ ಕಡೆ ಎಣ್ಸ್ಕೊತ ಕೂತೇನೆ ನನಗೆ.
12 ಉಂಡಿದಾವ. ನನ್ನ ಬಾಯಾಗ ಒಂದ್ ಬಿದ್ದೈತಿ.
ಏನಂತ ನನಗ?
ಉಳ್ಕಿದ ಉಂಡೆಲ್ಲ ನಮ್ಮ ಮೋಹನ್ ಬ್ಯಾಗೆ ಬೋತಾವು.
ಒಂದಕ್ಕೆ ಚಟ ಮುಗಿಯಿಲ್ಲ ಅಂದ. ಸಣ್ಣ ಒಂದು ಕೊಡು.
ತಿನ್ನ ಬಿಡಕ್ಕೆ ಬಾ. ಸಕ ಇಲ್ಲ, ತಿನ್ಬಾರ್ದು. ಭಾಳ ಸ್ವೀಟ್ ಕೊಡಂಗಿಲ್ಲ ಆಕಿ. ನಾನು ತಿನ್ನಂಗಿಲ್ಲ, ಆಕಿ ಕೊಡಂಗಿಲ್ಲ. ಮುಗೀತು.
ಯಾರು ತಿಂದಿಲ್ಲ ಯಪ್ಪ.
ಯಾವ ಇದು ಬಂದು ಸ್ವಲ್ಪ ತಿನ್ಸು.
ಏನ್?
ಏನು ಕಡೆ ಹೋಗಲ್ಲ, ಸ್ವಲ್ಪ ಹಾಕಬೇ.
ಹಾಕ್ಬೇಡ್ರಿ ಅಲ್ಲಿ ಹೋಗಿ.
ಅಯ್ಯೋ ಗಪ್ ಗಪ್ ಸ್ವಲ್ಪ ಹಾಕ್ಬೇಕು.
ನೀನೇ ಹಾಕಪ್ಪ, ನಮ್ಗೆ ಆಗೋದಿಲ್ಲ.
ಅತ್ತಿರಿ ಈಗ ನೀವು ಅಲ್ಲಿ ಇಟ್ರಿ ಎಲ್ಲ ಕಡೆ ಐತೈತಿ ನೋಡೋದು ಹೇಳ್ತೀನಿ. ಹಿಟ್ಟಿನ ಚೀಲ, ಅಕ್ಕಿ ಚೀಲ ಎಲ್ಲ ಕಡೆ ಐತದ.
ಗಪ್ ಸ್ವಲ್ಪ ಸ್ವಲ್ಪ ಸ್ವಲ್ಪ
ಈಗ ಹಾಕದ್ ಬಾಯ್ತಾರ ನಾವು ಯಮ್ಮ.
ಹಾಕ್ಬೇಡ್ರಿ ನೀವು.
ಹಾಕ್, ಸ್ವಲ್ಪ ಹಾಕ್ಬೇಕು, ಪಟ್ನ ಹಾಕ್. ಯಾವ ಹಾಕ್ಬೇ ಯಾವ ನಿನ್ನ ಬಗ ಇಲ್ಲೆಲ್ಲ ನೆಕ್ತೈತೆ ನೋಡೋದು.
ನಾ ಹೇಳ್ದಾಗ ಕೇಳಕ್ಕೆ
ಇಲ್ಲ ಮನ್ಕೊಂಡು ಎಲ್ಲ ನೆಕ್ತೈತೆ ಹೇಳ್ತದೆ.
ನಕ್ಕಲ್ಲ, ಹೊರಗೆ ಹಾಕ್ತೀನಿ ನಾವು.
ಹಾಕಬೇ, ಸ್ವಲ್ಪ ಹಾಕ್ಬೇ, ಅದು ಕೂಸೈತಿ ಬೇ, ಹಾಕು. ಹ್ಞೂ ಹಾಕು ಹಾಕು.
ಅದು ಎಲ್ಲ ಎಲ್ಲ ಕಟ್ಟ ಎಲ್ಲ ಕಟ್ಟ ಉಳ್ತದ ಉಳ್ತತಿ.
ಬಾಯ್ ಬಾಯ್ ಚಪ್ಪರ್ಸ್ ಬಾಯ್ ಅಮ್ಮ.
ಇಲ್ಲಿ ಬಿದ್ದೈತಿ.
ಬಿಡಯಪ್ಪ, ಬಿಡ ಕಡೆ. ನಮಗೆ ಈ ಒಂದು ತಿಂಗಳ ಅದ್ರ ಕಾಯಿ ಕಾಯಿ ನನ್ನ ಬ್ಯಾನಿ ಬಂದಂಗೆ ಐತಿ.
ಕೂದ್ಲ ಉದುರ್ತಾವ ಬಿಡಾರಿ.
ಹೌದವ್ವ, ಎಲ್ಲಿ ಹೋದ? ಅಲ್ಲಿ ಯಾರ ಮನೆಗೆ ಹೋಗಿಲ್ಲ, ಯಾರ ಮಾರಿಗೆ ಹೋಗಿಲ್ಲ. ಹೇಳಿ.
ಯವ್ವ ನನಗೆ ಸಾಕುವ, ಭಾಳ ಆಯ್ತು.
ಸಾಕು, ನೀರ್ ಕುಡ್ದು.
ನೀ ಯಾರು ತಿಂದಿ ತೋರಿಸಿ ತೋರಿಸಿ ನೀನು
ಯಾರು ಅಲ್ಲಿ ಮುಂದಿತ್ರ ಹೆಂಗೆ ಶರಣು?
ಇಲ್ಲ ಕಾಣತೈತ.
ತೋರಿಸಿ ಈಗ. ಜೈ
ಜೈ ಶ್ರೀರಾಮ್ ನಾನು
ಜೈ ಶ್ರೀರಾಮ್ ಬುಂದೆದುಂಡಿ.
ಹಂಗಲ್ಲ, ಮುಂದೆ ಯಾವ ಇದು ರಾಜಸ್ಥಾನ್.
ಏನು ಇದರ ತಂದಿದ್ ನೋಡಿ ದಿಲ್ಲಿಯಾಗ 30 ರೂಪಾಯಿಗೆ ಒಂದು ತಂದು ಕೊಟ್ಟಿದ್ದು.
ಹಾಂ
ಅದು
ನಾನು ಜೈ ಶ್ರೀರಾಮ್ ಅಂತೀನವ, ನೀನೇನ್ ಅನ್ಬೇಕು? ಜೈ ಜೈ ಶ್ರೀರಾಮ್ ಅನ್ಬೇಕು. ಹಾ ಹೌದಾ?
ಹ್ಞೂ,
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಮೊದಲು ಬಾಯಿ ತಿನ್ನಿ, ಆಮೇಲೆ ಏನಾಗತ್ತೆ. ಹ್ಞೂ ಅಸಹ್ಯ ಇಲ್ಲ, ಬಾಯಿಗೆ ಋಣದು ಶ್ರೀರಾಮನ ಉಚ್ಚಾರ ಚಲೋತ್ನೆ ಬರೋದ್ರು ಉಚ್ಚಾರ.
ಹಿಂಗೆ ಅಸಹ್ಯ ಮಾಡ್ತೀಯಪ್ಪ ನೀ.
ವಿಡಿಯೋ ಚಾಲು ಇಲ್ರಿ.
ಗುಡಿಯ ಬಂದಾಗೈತದ ಗುಡಿಯ ಕ್ಯಾಮ್ರಾ ಸುಮ್ಬಿಟ್ಟಿನ ಅಲ್ಲಿ.
ಹಿಂಗ ಹಿಂಗಲ್ಲ, ಹಿಂಗನ್ನೋದು ಜೈ ಶ್ರೀ. ನಾವು ಹನುಮಪ್ಪ ಹೋದ ಅಂದ್ರೆ ಏನಂತೀವಿ? ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ರಾಮ್.
ಹ್ಞೂ
ಅಡಿಗೆ ಮನ್ಯಾಗ
ತೇರಣ
ಇವು 31 ಸಲ ಅನ್ಬೇಕು.
ನಾ ಓಂಕಾರ.
31 ಸಲ ಯಾಕೆವ?
ಯಾರು ಸಿದ್ದೇಶ್ವರಪ್ಪ ಅಲ್ಲಿ ಹನುಮಪ್ಪನ ಗುಡಿ ಮುಂದೆ ನಿಂತು ಮೊದಲು ಹಿಂಗೆ ಮಾಡೋದು. ಅವೇನು ನವಗ್ರಹಗಳು ಅದಾವಲ್ಲ, ಅವು ಕೊಟ್ಟ ಹಣಿ ಹಚ್ಬಾರ್ದು, ಸುತ್ತ ಹಾಕ್ರಿ, ಪ್ರದಕ್ಷಿಣೆ ಹಾಕ್ರಿ.
ಹ್ಞೂ ಹ್ಞೂ
ಈ ಹನುಮಪ್ಪಗೆ ಹೋದ್ರೆ ಹಿಂಗೆ ಮೊದಲೆಂತೂ ಜೈ ಆಂಜನೇಯ.
ಆಕೆ ಯಾವ ಆಕೆ ಜುಮ್ ತಿನ್ಲೆ, ಆಕೆ ಜುಮ್ ತಿನ್ಲೆ, ಆಕೆ ಕಡಸ್ಲೆ, ಆಕೆ ಕಡಸ್ಲೆ.
ಯಾಕೆ ಬೆಂಕಿ ಹಚ್ಚಬೇಡ, ಅದಕ್ಕೆ ಇಲ್ಲಿ ಇರುದಿಲ್ಲ ತಿನಿ. ಬೆಂಕಿ ಹತ್ತ ನಾ ಇರುದಿಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ಕಾಡಿಸ್ತೀನಿ ಆಕೆ.
ಯಾಕೆ
ಮಾತಾಡ, ನೀ ಜೋರು ಮಾತಾಡ್ಬೇಡ.
ಹರ್ಕೊಂಡಿದ್ದೆ ಆಕೆ ನಾನು ಏನು ಕೂಡೆ ಬಿಡು, ಸ್ವಲ್ಪ ಕಾಡಿಸ್ಬೇಡ, ಏನು ಕಾಡಿಸ್ಬೇಡ, ನಿಂದಾಗದ ಏನದ ಮಾಡೋಗು.
ಸ್ವಲ್ಪ ಸ್ವಲ್ಪ ಕಾಡಿಸ್ತಿದ್ದು
ನಾ ಒಗ್ಗರಣೆ ಮಾಡ್ಲ, ಏನು ಮಾಡಲಿ ಹೇಳು?
ನೀವು ನಿನ್ನೆ ಅದೇ ಮಾಡಿರಿಲ್ಲ.
ಮಾಡೋದು ಮತ್ತೆ ಇವತ್ತು ಚಲೋ.
ಹ್ಞೂ ಸ್ವಲ್ಪ ಏರಿಸ್ಬಿಡ್ಲೆ ಆಕೆ.
ಏನಂತೆ ನೋಡಿಪ್ಪ, ನನಗೆ ಗೊತ್ತಿಲ್ಲ.
ಏನು ಮಾಡಿಲ್ಲ, ಸ್ವಲ್ಪ ಏರಿಸ್ಬಿಡ್ಲೆ ಅಂತ ಹೇಳಿ ಏರಿಸ್ಬಿಡ್ತೇನೆ.
ರಂಗೇರಿತು ಅನ್ನಂಗೆ ಮಾಡಬೇಡ.
ಹಚ್ಚಲೆ ಈಗ ಸ್ವಲ್ಪ
ಹೋಗಿ ಏನು ಮಾಡ್ತೀನಿ ಮಾಡ್ಕೊ ಹೋಗಪ್ಪ, ಕಡೆ ತಲೆ ತಿನ್ಬೇಡ ಹೋಗು.
ಹೇಳ್ಬೇಕು, ಹಚ್ಚಲೆ.
ಕಡ್ಡಿ ಡಬ್ಬಿ ಕೊಡ್ತೀನಿ ಅಂದ್ರು. ಎಲ್ಲಿಟ್ಟು ಕಡ್ಡಿ ಡಬ್ಬಿ ಹಚ್ಕೋತ ಹೋಗ್ಬಿಡಕತ್ತಿ ಏಕ ಹತ್ತೈತಿ. ಸುಣ್ಣ ತಂದಿಟ್ಟಿಲ್ಲ ಮನ್ಯಾಗ, ಯಾರು ತಿಂತಿದ್ರಿ?
ನಾ ಹತ್ತಿರ ನಾ ಹಚ್ಚಿರ ಹತ್ತಿ ಬರ್ತೇನೆ.
ಹಾಂ,
ನಾ ಹಚ್ಚಿರ ಹತ್ತಿ ಬರ್ತೇನೆ.
ಹ್ಞೂ, ಆಕೆಗೆ ನಾನು ಹಚ್ಚಿಬಿಡ್ತೇನೆ ಅಂದ್ರೆ ಇವತ್ತೇ ಕಾಲು ಹಾಕಿನಿ, ನಾ ಬೆಂಕಿ ಹಚ್ಚಿ ಮೋಜ ನೋಡ್ಕೋತ ನಾ ನೋಡ.
ಹಚ್ಚಿ
ನಾ ಒಂದೇ ಮತ್ತೆ ಹೇಳಿ ನಿನಗೆ.
ಏನ ಯೋ ನಾಲ್ ಬೇ ನಿನಗೆ?
ಅಲ್ಲ, ನಾ ನಿಮ್ಮಿಬ್ಬರಿಗೆ ಗಂಡ ಅಂತ ಹೇಳ್ತೀನಿ.
ಇಲ್ಲ ಇಲ್ಲ, ನಾನು ನಿನಗೆ ಬೆಂಕಿ ಹಚ್ಚಂಕ ಅಂತೀನಿ.
ನಾ ಹೇಳೋ ಕೇಳಿ, ನಾ ಏನು ಹೇಳ್ತೀನಿ, ನಿಮ್ಗಿಬ್ಬರಿಗೆ ಗಂಡ ಅಂತ ಹೇಳಿ. ನಿಮಗೆ ಎಲ್ಲಿ ಹೋದ್ರೆ ಅನ್ನಂಗಿಲ್ಲ, ಎಲ್ಲಿ ಬಂದ್ರೆ ಅನ್ನಂಗಿಲ್ಲ, ನೀವು ಏನು ಮಾಡಿದ್ರೆ ಅನ್ನಂಗಿಲ್ಲ, ನೀವು ಏನು ಬಿಟ್ರೆ ಅನ್ನಂಗಿಲ್ಲ. ಮಾಡಿದ್ದು ಉಣ್ದು ಸುಮ್ಕೊಂಡ್ರು. ನಮ್ಮ ರೇಣು ಅಷ್ಟೇ, ಮಾಡಿದ್ದು ಉಣ್ಬೇಕು, ಸುಮ್ಕೊಂಡ್ಬೇಕು, ಯಾವುದು ಪಾಜಲ್ ಮಾತಾಡಬಾರ್ದು.
ನಾನು ಅಲ್ಲ, ಇಲ್ಲ ಇಲ್ಲ, ಹಂಗ ಹಾತಿಲ್ಲ ನಾ.
ಆಕೆ
ಈಗ ಹಿಂಗ ಇದ್ರ ಏನಾಗೈತಿ, ಮನುಷ್ಯಾಗ ಟೆನ್ಷನ್ ಆಗ್ಬಿಡೈತಿ ನನಗೆ.
ಬೆಂಕಿ ಹಚ್ಚಕ
ಸ್ವಲ್ಪ ಕಳಿಬಿಳಿ ಕಳಿಬಿಳಿ ಇರ್ಬೇಕು. ಅತ್ತಿ ಸಸಿ ನಡ್ಬೇಕು, ಸ್ವಲ್ಪ ಹಿಂಗ ಏನಂತಾರ ಅದು, ಹಿಂಗ್ ಹಿಂಗ್ ಜುಮ್ ಅನ್ಬೇಕು ಹಿಂಗ.
ಅದು ಬರ್ಬೇಕಾದ್ರೆ ತಾನೇ ಬಂದಿರ್ತೈತೆ ಆಟೋಮೆಟಿಕ್. ಅದ್ರ ಯಾರು ಹೇಳೋದು ಬೇಕಾಗಿಲ್ಲ.
ಈಗ ಸ್ವಲ್ಪ ನೋಡ್ಲೆ, ಜಲಕ್ ಕೊಡ್ಲೆ.
ಕೊಡೋ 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 ಕೊಡ.
ಹಾ ನೋಡ ನೋಡ.
ಅಂದ್ರೆ ಇದ್ರಾಗೆ ಬಂದು ನೋಡಪ್ಪ ನೀ ಅಂತೂ
ಏನೇನು ಹಚ್ಚಿನ ಬೇ ನಾನು?
ಎಣ್ಣೆನ ಹಚ್ಚಿ ಏಕ ನಂಬರ್ ನೀನು ಹಚ್ಚಾಕ. ಹನುಮಂತನ ನ್ಯಾಳ ಬಿದ್ದೈತಿ ನಿನಗೆ.
ಯಾರು ನನ್ನ ದೋಸ್ತ ಹನುಮಂತಂದ?
ನಮ್ಮ ನಿನ್ನ ದೋಸ್ತ ಹನುಮಂತ ಈ ಅವನು ಮೊನ್ನೆ ನೋಡಿದಿಲ್ಲ, ಹಾಡಾಡ್ಕೊಂಡು ಒಳಗ ನೀನು ತೊಡಿ ಮೇಲೆ ಇದೇ ಕಡಿ ಕೊನಿದ ಹೋಗಿ ಮಕ್ಕೊಳ್ದತ್ತ ನಾವು.
ಯಾಕೆ ಅವೇನ್ ಮಾಡ್ಯಾನ? ಅಯ್ಯೋ ಯಾಕೆ
ಯಾರಿಗೆ ಗೊತ್ತಪ್ಪ,
ಬರೇ ಅವ್ರ ಸಾಯ್ತಾರ ಇವ್ರು ಸಾಯ್ತಾರ.
ರೈಲ್ವೆ ಸ್ಟೇಷನ್ದಾಗ ಮಕ್ಕೊಂಡ ನಮ್ಮ ಅವ್ವ ಸತ್ರ ಅಳೋದಿಲ್ಲ, ಅವ ನೀ ಸತ್ರ ಮಾತ್ರ ಮನಗಂಡು ಅಳ್ತೀನಿ ಅತ್ತ. ಏನು ಮಾಡುತ್ತೆ?
ಹಂಗ
ಏ ಏನ್ ಮಾಡೋದು ಹೇಳ್ರಿ.
ಏನಾರ ಮಾಡ್ರಿ ವಾ.
ಏನಾರು ಮಾಡ್ರಿ, ಏನಾರು ಮಾಡ್ರಿ, ಏನ್ರಿ ಬಿಡ್ರಿ, ತಗೋರಿ.
ಇಲ್ಲ ಇಡ್ರಿ ಒಳಗ.
ಇವು ಹೋಗ್ಯಾವ, ಅದು ಆಗ್ಯಾವ, ಇದು ಆಗ್ಯಾವ.
ಇಲ್ಲ, ಎಕ್ಸ್ಪೈರ್ ಆಗ್ಯಾವ, ಸಣ್ಣಸ್ಕತೈತಿ ಅದನ್ನ ತಿಂದ್ರ.
ಹತ್ಲಾಳ ನನಗೆ ಏನು ದೂರ ಇಲ್ಲ, ಇಲ್ಲೇ
ಯಾರ್ ನೀವು ತಿಂದಿರ?
ಹಾ
ಮನ್ಯಾಗ ಎರಡು ಅದಾವ ಹೋಲಕ್ ಹತ್ಲೇವು.
ಪಕ್ಕ 100% ಸಣ್ಣಸ್ಕತೈತಿ ಅವ. ನಮ್ಗೇನ ನಮ್ಮ ಟ್ಯಾಂಕ್ ಭಾಳ ಜಬರ್ದಸ್ತ್ ಐತಿ, ತಡ್ಕೋದೈತಿ ನೋಡು ಮತ್ತೆ ಆಮೇಲೆ ಹೇಳ್ತೀನಿ.
ಹಾಂ ಹ್ಞೂ ಹಾಂ ಅಂದಿ.
ಅವ್ರಿಗೆ ಫುಲ್ ಕಾಡಿಸ್ಬೇಕು, ಸ್ವಲ್ಪ ಏನಾರ ಇದು ಮಾಡ್ಬೇಕಂತ ಮಾಡಿದ್ದೇನೆ ರೀ. ಬಟ್ ಅವರ ಭಾಳ ಚಾಲಕ ಅದಾರ ಅವ್ರು, ಅದು ಜಲ್ದಿ ಇದು ಆಗಲಿಲ್ಲ.
ನಿಮಗೆ ಮಾಡಾಕ ಬರ್ಲಿಲ್ಲ.
ಅಲ್ಲಿ ಹೋಗಿ ಕಿಶಂದ್ರೆ ಏನಾಗ್ಬಿಟ್ಟು ಮಜಾಕ್ ಮಜಾಕ್ಲೆ ಮಾತಾಡೋದು ನಿಂತ್ಬಿಟ್ಟು ನಾವು, ಹಿಂಗಾಗಿ ಅಲ್ಲೇ ಟೈಮ್ ಹೋಯ್ತು. ಸೊ ನಮ್ಮ ಮೇಡಮ್ ಅವ್ರು ತಮ್ಮ ಅರ್ಬಿಯನ್ನು ವಾಪಸ್ ಹಿಂಗೆ ಹೊನ್ಸಾಕತ್ತಾರ ನೋಡ್ರಿ. ಹುಯ್ಯತ್ ಹೊಯ್ಯೋದು, ಹುಯ್ಯತ್ ತರೋದು, ಹಿಂಗೆ ಹೊನ್ಸೋದು.
2 ಸೀರೆ ಒಯ್ದೀನಿ, 5 ಸೀರೆ ಆಗ್ಯಾವ.
ಈಕಿನೂ ಡ್ರೆಸ್ ಸೀರೆ ಇಲ್ಲಿ ಇಷ್ಟ ಅದಾವ ರೀ, ಇನ್ನೂ ಭಾಳ ಅದಾವ ಊರಾಗ. ಸುಮ್ಮ ಟೆಂಪ್ರರಿ ತೊಗೊಂಬಂದಾಳ ಇಲ್ಲಿ. ನಮ್ಮ ಅಮ್ಮ ಹಿಂಗೆ ಮಕ್ಕೊಂಡೈತೆ ನೋಡ್ರಿ ಇಲ್ಲಿ. ಆದ್ರೆ ಅವನ್ನ ಡೈಲಿ ಏನಾರ ನಾನು ಕ್ಯಾಮ್ರಾ ಎಲ್ಲಾರ ಹೈಡೆ ಇಟ್ಟು ಕಿಶಂದ್ರ ಸ್ವಲ್ಪ ಕಾಡಿಸ್ತೀನಿ ರೀ ನಾ. ನಮ್ಮ ಅವ್ವ ನ್ಯಾಚುರಲ್ ವರ್ಲ್ಡ್ ಹೆಂಗೆ ಬರ್ತಾವೆ ನೋಡಕ್ಕಿರತ್ತೆ ನೀವು ಒಂದ್ಸಲ ಯಾವ ರೀತಿ ಹೆಂಗೆ.
ಅವ್ರಿಗೆ ಒಂದ್ಸಲ ಹಿಂಗೆ ಮಾಡ್ಬೇಕು, ಕ್ಯಾಮ್ರಾ ಅವರು ಎಲ್ಲಿ ಕುಂದಿರ್ತಾರ ಅದು ಸ್ವಲ್ಪ ನೋಡಿಕೊಂಡು ಒಂದು ಕಡೆ ಫಸ್ಟ್ ಅವ್ರಿಗೆ ಗೊತ್ತಿಲ್ಲಾರ್ದ, ಈಗ ನಾವು ಮಾಡತ್ತಿದ್ದು ಕಾಣ್ತವ್ರಿಗೆ.
ಹ್ಞೂ
ನಾನು ಚಾಲು ಇಲ್ಲ ಅಂದ್ರೂ ನಂಬಿಲ್ಲ ಅವ್ರು ಅಷ್ಟೇ, ನನಗೆ ಗೊತ್ತಾತು.
ಹ್ಞೂ
ಅವು ಎಲ್ಲರ ಒಂದು ಸಲ ಫಸ್ಟೇ ತೆಗೆದಿಟ್ಟು
2026 ಅಪ್ಡೇಟ್ ಆಗಿಬಿಟ್ಟ ಅಡ್ವಾನ್ಸ್ ಆಗಿ.
ತೆಗೆದಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ಬೇಕು ಸಣ್ಣಗೆ. ಒಟ್ಟು ಸಿಟ್ಟು ಸಿಟ್ಟು ತರ್ಸೋದು, ಬೈಸ್ಕೊಳ್ಳೋದು, ಒಟ್ಟು ಬೈಸ್ಕೊಳ್ಳೋದು ಹಿಂಗೆ ಇಲ್ಲ ಇಲ್ಲ ಫೋನ್ ನಂಬರ್
ಹೊರಗದ ನಮ್ಮಲ್ಲಿ
ಹಂಗೆ ಮಾಡ್ಬೇಕು ನೋಡು.
ಇಲ್ಲ
ಇಬ್ಬರನ್ನ ಹಚ್ಚಿ ಬುಡ್ಚಿ ಹಚ್ಚಿ ತೊಳಿಬೇಕು.
ನಮ್ಮಿಬ್ಬರಿಗೆ ಸರ್ಫ್ ಎಕ್ಸೆಲ್ ಸಾಬೂನು ಹಚ್ಚಿ ತೊಳಿತಾಳೆ ನಮ್ಮ. ಹಾಂ,
ಸ್ವಚ್ಛಗ ಇದ್ದಿದ್ದು ಬಿದ್ದಿದ್ದು ಕಂಫರ್ಟ್, ಪಿನೈಲ್, ಡೆಟಾಲ್ ಎಲ್ಲ ಹಾಕಿ ತೊಳಿಬೇಕು ನೋಡು.
ಅದಕ್ಕೆ ನಾ ಏನು ತೊಳ್ಸೋದಲ್ಲ, ನಿಮ್ಗೆ ಇಬ್ಬರಿಗೆ ತೊಳ್ಸಾಕ.
ಅಯ್
ಬಾಕಿ ಏನಿಲ್ಲ ರೀ, ವಿಡಿಯೋ ಏನು ಡೈಲಿ ಡೈಲಿ ಏನು ಹಾಕೋದಿಲ್ಲ. ಒಂದು ದಿನ ಬಿಟ್ಟು ಒಂದು ದಿನ ಮೊದಲು ಹೆಂಗೆ ಹಾಕ್ತಿದ್ದ ಆ ರೀತಿ ನಾವು ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀವಿ, ನಾವು ವಿಡಿಯೋ ಹಾಕ್ತೀವಿ. ಅಕಸ್ಮಾತ್ ನಾನು ಏನಾರು ಹಾಕ್ಲಿಕ್ಕಂದ್ರೂ ಮೊಬೈಲ್ ಮನ್ಯಾಗ ಬಿಟ್ಟು ಹೋಗಿರ್ತೀನಿ, ಇವ್ರು ವಿಡಿಯೋ ಮಾಡಿ ಹಾಕ್ತಾರೆ.
ನಮ್ಮ ದಿವ್ಯಾ ಜಂಪರ್ ಕೊಟ್ಟು ಕಶಾಳೆ ಅಪ್ಪ ಹೊಲ್ಯಾಕ. ಹಾಂ, ನಮ್ಮ ದಿವ್ಯಾ ಜಂಪರ್ ಕೊಟ್ಟು ಕಶಾಳ ಕಾಕುರಿ ಎರಡು ಜಂಪರ್ ಹೊಲ್ಕೊಂಬರ್ರಿ ಅಂತ
ಹಾಂ, ಹೊಲ್ಕೊಂಬರ್ರಿ ಅಂಥೇಳಿ ಯಾರ್ಯಾರು ಹೊಲಿತಾಳೆ ಏನೋ ಅನ್ಸಿದ್ದು.
ಕಂಡಪಟ್ಟಿ ಬಂದು
ಡಿಮ್ಯಾಂಡ್ ಭಾಳ ಆಗ್ಬಿಟ್ಟು
ಇವತ್ತಾದರೂ ಏನ ಬ್ಯಾಳೆ ಕುದಿಯಾಕಿಟ್ಟಿನಿ, ಎರಡಾಗೈತೆ ಟೈಮ್, ಸಾರಿಲ್ಲ, ಏನು ಅಡಿಗೆನೇ ಇಲ್ಲ, ಅನ್ನ ದೂರ
ಇನ್ನು ಅನ್ನ ಇಲ್ಲ, ಸಾರಿಲ್ಲ, ಪಲ್ಯ ಇಲ್ಲ, ರೊಟ್ಟಿ ಇಲ್ಲ, ಏನೂ ಇಲ್ಲ. ಹಾಂ, ಹಿಂಗೆ ಕುಡ್ದಿನ ಹಾಕಾಕತ್ತೀವಿ.
ಎರಡಾಗೈತಿ ಈಗ. ಇದು ನಮ್ಮತ್ತೆ ತೊಗೊಂಡಾರ ನನಗೆ chicken jumper,
ಹಾಂ, chicken jumper.
Chicken jumper.
ಅವರು ಹೊರಗೆ ಹೋಗ್ಯಾರಿ. ಲಾಸ್ಟ್ ಅವ್ರ ಜೊತೆ ಒಂದು ಸ್ವಲ್ಪ ವಿಡಿಯೋ ಮಾಡಿ ವಿಡಿಯೋನ ಫಿನಿಶಿಂಗ್ ಮಾಡ್ತೇನೆ.
ಹೋಯ್ ಕರೆ ಯಾವ ಕರೆಕ ತೋಡ್ಬೇಕು ಹೋಗಿ
ಹಾಂ, ಅವ್ವ
ಶರ್ನು ಕರೆಕ ತೋಡಿ ಏನ ಚಲ್ಲಿ ಹತ್ತಲ್ಲ ತಾನು ಈ ಕಲ
ಇಲ್ಲ ಇಲ್ಲೇ ಅದು ಯಾವ
ಎಲ್ಲಿ ಹತ್ತಿದ್ರು ಫೋನ್ ನಂಬರ್ ಅಲ್ಲಿ ಬರೋ
ಅಲ್ಲ ಏ ಅವ್ವ, ಈಗ ಏನ ಇಟ್ಟೆ ಐತಲ್ಲ ಬೇ, ಅದು ಕುಕ್ಕಿ ಅಲ್ಲ, ಉಕ್ಕಿ ಹರಿದೈತಿ. ಹಾ, ಏನ್ ಇಟ್ಟದು ಎಲ್ಲ ಉಕ್ಕಿ ಹರಿದೈತಿ ಆಕಿಂದ. ಬರೀ ಇಂಥದಾಗ ನೋಡವ ನಿಮ್ಮ.
ಏನಪ್ಪ ಏನಾಗ್ಯದ? ಕುಕ್ಕರ್ದ ಬ್ಯಾಳೆ ಇಟ್ಟೈತಿ, ಏನಾಗ್ಯದ? ಸೀಟಿ ಆಗ್ಬಾರ್ದ ಏನಿದಂತ ಕರ್ಮ ಹೂ ಕೆರ್ದ ಬೈದತ್ತ ಏನು ಅನ್ನಿಸ್ತೀರಿ?
ಏನ್ ಹಾಕಿ ಊಟ ಊಟ ಹೋದ ಯಾವಾಗ ನಮ್ಮದು?
ಊಟ ಸಾಯಂಕಾಲ 5 ಗಂಟೆಗೆ.
ಹಾ, ಒದರ್ತಾವ ಒದರ್ತಾರ ಅನ್ನೋದಕ್ಕೆ ಒದರ್ತಾವ.
ಒದ್ರ ತಾನಂದಾರ ಅವ್ರು, ಒದ್ರ ತಾನಂದಾರ.
ಹಾ,
ನಿಮ್ಗ ಕಿವ್ಯಾಗ ಕಡ್ಡಿ ಗಿಡ್ಡಿ ಹಾಕಿ ತುರ್ಕೋರಿ.
ಒದರ್ತಾನನ್ಯಾನ
ಒದರ್ತಾವ, ಒದರ್ತಾನ, ಒದರ್ತಾರ ಅನ್ನೋದಕ್ಕೆ ಭಾಳ ವ್ಯತ್ಯಾಸ ಐತಿ
ಏಟು ಒದರ್ತಾರ, ಒದರ್ತಾನ ನೋಡು ಅಂದೆ.
ನೋಡಿ. ಒದರ್ತಾರ ಅಂದ್ಲ ಈಗ
ಒದ್ರ ತಾನ್ ನೋಡು.
ಏಟು ಒದರ್ತಾನ ನೋಡು ಅಂದೆ.
ಇಲ್ಲ ಅಂದ ದೊಡ್ಡಕ್ಕೆ ಆಗವ ನೀನೆ, ನೀನು ಬೆಳೆ ಅಂದ್ರೆ ಇಲ್ಲ ತಲೆ ಬಿಡ್ದಿಲ್ಲ.
ಯಪ್ಪ ತಲೆ ಪಲಿ ಬಡಿಬೇಡ ನಮಗೆ ಕಡ್ಕೋ ಜಾತ್ರೆ ನಾವು
ಹೊಯ್ಕ್ ನಿನ್ ಕಡೆಗಳು ಮತ್ತೆ ಹಂಗಾದ್ರಿ ಹೊಯ್ಕ್.
ಕೈನ ಕೊಟ್ಟು ಬಿಟ್ಟು ನಮ್ಗೆ.
ಕೈ ಎರಡು ಕೈ ಕೊಡ್ತೀನಿ ಹೇಳಿ, ಒಂದೇ ಕೈ.
ಆ ಫೋನ್ ನಂಬರ್ ಇಸ್ಕೊಂತೀನಿ, ರೊಕ್ಕಾರ ಹಾಕಪ್ಪ ಒಂದು 500 ರೂಪಾಯಿ.
500 ರೂಪಾಯಿ ಯಾಕೆ ಸಾಮಾನು? 500 ರೂಪಾಯಿ ಸಾಮಾನು ಯಾರೂ ಕೇಳಂಗಿಲ್ಲ. ಅದು ಭಕ್ತಿರ 10-20 ರೂಪಾಯಿ ಹಾಕೋದಾರ ಆಯ್ತು.
ಏ ಮನೆ ಗುರುಗಳು ಬರ್ತಾವ ನಿಮ್ಗೆ ಭೇಟ 10-20 ಹಾಕ್ತಾರ ಏನ?
ಮತ್ತು ಅಲ್ಲಿ ದನವನ್ ಬಸವಣ್ಣಗೆ ಹೋದಾಗ ಮೊನ್ನೆ ನಿಮ್ಮ ಮನೆ ಗುರುಗಳು ಯಾರು ನಮ್ಮ ಮುತ್ತಾರು ಸತ್ತಾರ, ಅವ್ರ ರೂಢಿನ ಹೋದ್ರಿ ಅಂತಂದ್ರು.
ನಮ್ಮ ಮನೆ ಗುರುಗಳು ಯಾರ್ರಿ?
ಅಂದ್ರೆ ನಮ್ಮ ಮನೆ ಗುರುಗಳು ಅದ ನಿಮ್ಮ ಆಯಿ ಮುತ್ತ ಗೊತ್ತ, ನಮ್ಗೇನು ಗೊತ್ತ? ನಾವು ಬಂದಿನ ಗುರುಗಳೇ ಬಂದಿಲ್ಲ ಮನೆಗೆ ಯಾರು.
ಅದಕ್ಕೆ ಅಲ್ಲಿ ಈಗ ಅಂತ
ನಿಮ್ಮ ಗುರು ಯಾರ? ನಮ್ಮ ಗುರು ಹೇಳ್ತಿದ್ದೆ ನಾನು.
ನಿಮ್ ಗುರು ಯಾರು?
ನಿಮ್ಮ ಗುರು ಯಾರಂದ್ರೆ
ಗುರುವಿನ ಗುರು ಜಗದ್ಗುರು ನೆನಪಿರ್ಲಿ.
ಎಲ್ಲ ನಿಮ್ಮ ಗುರುಗಳು ಯಾರಂದ್ರ ನಮ್ಮ ಗುರುಗಳು ಇಲ್ಲಿ ಕಡ್ಕೊಳ್ದಾಗ ಅದಾರೆ, ಇವ್ರು ಬರತ್ತ.
ಗುರುಭೋಗ ತಗೊಂಡ್ರ ಏನ್ ಮಾಡ್ತಾರಪ್ಪ ಮನುಷ್ಯ? ಬಾಯಿಂದ ಯಾವುದೇ ರೀತಿ
ಅನ್ನಬಾರ್ದು ಅನ್ನಬಾರ್ದು, ಅದ್ರ ಬದಲು ಭಾಳ ಕೀಳಾಗಿ ಮಾತಾಡ್ತೀನಿ ನೀನು.
ನಾನು ಯಾವ ದೇವರ ಬಗ್ಗೆ ಯಾವ ಸ್ವಾಮಿಗಳ ಬಗ್ಗೆ ನಾನು ಎಂದೂ ಕೀಳಾಗಿ ಮಾತಾಡ್ದಲ್ಲ. ನನ್ನ ಮನಸ್ಸಿನ ಭಕ್ತಿ ಐತಿ, ನಾ ರೆಸ್ಪೆಕ್ಟ್ ಮಾಡ್ತೇನೆ. ನಾನು ಹೇಳೋದು ಏನಂದ್ರೆ, ನಾ ಏನಂದೆ,
ಮಾತಾಡ್ದಾಗ ನೋಡಿ ಬಾಯಿ ಯಾಕಂತಿ? ಯಾವ ಗುರುಗಳು ಯಾವ ಗುರುಗಳು ಏನು ಮಾಡ್ತಾರೆ?
ಯಾವ್ದಾದ್ರು ಗುರುಗಳ ಬಗ್ಗೆ ನಾವು ಸ್ವೀಕಾರ ಮಾಡಿದ್ವಿ ಅಂದ್ರೆ ಹೆಂಗಿರ್ಬೇಕಿವ, ಯಾವುದೇ ರೀತಿ ಬಾಯಿಂದ ಕೆಟ್ಟ ಶಬ್ದಗಳನ್ನ ನಾವು ಬಳಸಬಾರ್ದು.
ಅಯ್ಯೋ
ನೀ ಎಲ್ಲ ಬೈಯಂಗ್ ಬೈತಿ, ಮ್ಯಾಗ ಸಂಜೆಗ್ ಮುಂಜಾನೆ ಕೂಡಲೇ
ಬಿಡಪ್ಪ ಬಿಡ, ಇಂಥ ಆಡ್ಕ ನಾನು ಅಲ್ಲೇ ಇರ್ತೀನಿ. ನಾನು ಮಾತಾಡ್ಬೇಕಾಕೈತಿ, ಮಾತಾಡಬಾರ್ದಂಗ.
ನೀ ನೀ ಹಿಂಗ ಅಂದ್ರೆ ಅಂತೇಳಿ ರೊಟ್ಟಿ ಊಟ ಊಟ ಮಾಡೋದು ಬಿಡ್ತೇನೋ ನೀ ಜಾಸ್ತಿ ನೋಡು.
ಅಯ್ಯ ಊಟ ಯಾಕೆ ಬಿಡ್ಲಿ? ಯಾರು ಏನು ಅಂತಾರ ಮುಗುಳಿ ನಿನಗೆ ಗಾಳಿ ಅನ್ನಕ್ಕೆ ಮುಂದೆ ಹೊಡೈತೆ ನಾನು ಊಟ.
ಶಬಾಷ್. ಏನವ ಅಡಿಗೆ ಮಾಡಕ್ಕೆ ಈಗ?
ದಿನ ಬ್ಯಾಳೆ ಇಟ್ಟಿವಿ ಇನ್ಮೇಲೆ ಅನ್ನ ಆಗೋದು. ದಿನ ಮ್ಯಾಗಿ ಐತಿ ತಿಂದ್ಬಿಡ್ತೇನೆ ಟೈಮಿಗೆ.
ಹಗಳ ಹೇಳ್ಯಾರ ಅವ್ರು ಯಾರು ಏನ್ ತಿನ್ರಿ ಬಿಡ್ರಿ.
ಮ್ಯಾಗಿ ಐತಿ ಬರ್ತಾ ಹೊಡಕೆ ಕೊಟ್ಬಿಡ್ತೀನಿ.
ಮತ್ ನೆಕ್ಸ್ಟ್ ಏನು?
ಮತ್ತ ಅನ್ನ ಸಾರು ಮತ್ ಮಾಡಿದಾಗ ಅವಾಗ ಉಣ್ಣೋದು.
ಅನ್ನ ಸಾರ ಏ ಯಾವಾಗ ಮಾಡ್ತಾರ ಅಡ್ಡಿ ತಿನ್ಕೋತಿದ್ದು ಬಿಡೋದು.
ಅದ್ ಬಸ್ ಆಯ್ತವ, ಮಾಡ್ರಿ. ಏನ್ ಮಾಡ್ತೀರಿ ಮಾಡ್ರಿ, ಪಟ ಪಟ ಮಾಡ್ರಿ. ನೋಡ್ರಿ, ನಾವು ಹೈದರಾಬಾದ್ ಬಂದು ತೋರಿಸಿದೆ ನಮ್ಮ ವಾತಾವರಣ. ನಮ್ಮ ವಾರ ಬಂದ್ಮೇಲೆ ತಮ್ಮ ಮನ್ಯಾಗ ವಾತಾವರಣ ಹೆಂಗೈತೆ ಅಂತೇಳಿ. ಅವ್ರಿಗೆ ಸ್ವಲ್ಪ ಏನಾರ ನಾನು ಡಿಫಿಕಲ್ಟ್ ಏನಾರ ಒಂದು ಆಕ್ಟಿವಿಟಿ ಮಾಡ್ಬೇಕಂದ್ರೆ ನಮ್ಮವ್ರು ಭಾಳ ಶಾರ್ಪ್ ಅದಾರ, ಜಲ್ದಿ ಇದು ಆಗೋದಿಲ್ಲ, ಭಾಳ ಡೇಂಜರ್ದಾಗ ನಮ್ಮವ್ವ. ಬಾಕಿ ಇನ್ನೂ ಅಡುಗೆ ಮಾಡಿಲ್ಲ ಇವ್ರ, 2:30 ಆಗಿ ಬಂದೈತಿ. ಯಾವಾಗ ಮಾಡಿ ಕೊಡ್ತಾರೆ ಗೊತ್ತಿಲ್ಲ.
ಸಾವಕಾಶ ಮಾಡ್ತೀವಿ. ಅರಿಬಿ ಅದು ಇದು ಎಲ್ಲ ಅರ್ಬಿ ಒಗ್ದು ಹಾಕಿವಿ, ಮನೆ ಸ್ವಚ್ಛ ಮಾಡ್ಕೊಳ್ಳೋದು
ಇವತ್ತು ಒಂದಿನ ಲೇಟ್ ಆಗೈತಿ, ನಾಳೆ ಲೇಟ್ ಆಗೋದಿಲ್ಲ, ಯಾಕಂದ್ರೆ ಸೆಟ್ ಆಗಕತ್ತಾರ ಇನ್ನೂ ಅವ್ರು.
ಸೆಟ್ ಆಗೋದು ಹೆಂಗಾರದ್ರಿ? ನಾಳೆಯಿಂದ ನೀವು ಡ್ಯೂಟಿಗೆ ಹೋದ್ರ ಕಪ್ನ ಸೆಟ್ ಹಾಕೋ ಎಲ್ಲ ತಾವ ಹಾಕೋ.
ನಾನು ಈಗ ಸ್ವಲ್ಪ ಜೂತಿದ್ದೇನೆ ರೀ ಇವ್ರಿಗೆ, ಹಿಂಗಾಗಿ ಕೆಲಸ ಡಿಲೇ ಹಾಕವು, ಸ್ಪೀಡ್ ಆಗು ಡಿಲೇ ಆಗಿಬಿಡ್ತಾವೆ. ಹೌದಾ? ವಿಡಿಯೋ ಮುಗಿಸ್ಬಿಡೋಣ.
ಮುಗಿಸ್ಬಿಡಲ್ಲ.
ಹೇಳ, ಏನು ಹೇಳ್ಬೇಕಂತ ಅವ್ರಿಗೆ?
ಏನು ಹೇಳಪ್ಪ,
ಯವ್ವ ಮೊನ್ನೆ ಹಿಂಗ ಹೊಗೆ ಬಡಿತಿತ್ತು ಗ್ಯಾಸ, ಅದನ್ನ ಚೀಟಿ ಐತಿ ಬಿಟ್ಟಾರ, ಬ್ಲಾಸ್ಟ್ ಆಗಿಬಿಟ್ಟೈತೆ ಅದು.
ನಮ್ಮಿಬ್ರಿಗೆ ಹುಚ್ಚಿಡತ್ತೆ.
ನಮ್ಮ ಮನ್ಯಾಗ ಎಂದೂ ಅಲ್ಲೇ
ಅದಕ್ಕೆ ಯಾವುದೇ ಕಾರಣಕ್ಕೂ ಚೀಟಿ ಎತ್ತಬಾರ್ದ ಹೇಳಿರ್ತೇನ. ಪಡಲ್ಲ ಅಂತ ಮಾತಿಲ್ಲ, ದಡ್ ಪಡಲ್ಲ ಅಂತೇಳಿ ಏನಾಯ್ತೇನು?
ನಮ್ಮ ಕುಕ್ಕರ್ ವಾಸಿ ಎಣ್ಣೆ ಐತ.
ಇಲ್ಲ, ಎಲ್ಲರ ಮನೇನ ಕುಕ್ಕರ್ ಶಾಣೆನ ಇರ್ತಾವ.
ನಾವು ಎಂದ ಇದು ತಂದೀವಲ್ಲ, ಗ್ಯಾಸ್ ತೊಗೊಂಡಿವಲ್ಲ, ಅವಾಗ ತಂದಿದ್ದು.
ಇರ್ಲಿ, ವಾಯ್ಸಾರ ಚೆಕ್ ಮಾಡ್ಬೇಕು ಅದ್ರದ್ದು.
ಅದ್ರ ಏನಂಥೇಳಿ
ಹೇಳ್ಬಿಡವ, ಫೈನಲ್ ಮುಗಿಸ್ಬಿಡು ವಿಡಿಯೋಕ. ಏನು ಹೇಳ್ತೀರಿ? ವಿಡಿಯೋ ನೋಡ್ಕೊಂತೀರಿ? ಹಾಂ ಹೇಳ್ರಿ, ಲೈಕ್ ಮಾಡ್ರಿ, ಅದು ಹೇಳ್ಬೇಕು ಮತ್ತೆ.
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ,
ಹಾಂ, ಏನು ಮಾಡ್ರಿ?
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತೇನು ಇನ್ನೊಂದೇನು ಅಲ್ಲ,
ಫಾಲೋ. ಹಾಂ ಆಯ್ತಾ. ಮತ್ತೆ ನಿಮಗೆ ಏನು ನಾವು ಮಾಡಿದ ವಿಡಿಯೋ ಹೆಂಗೈತೆ ಅಂತೇಳಿ ಕಮೆಂಟ್
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಾವು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡ್ರಿ. ಕಮೆಂಟ್ ಅಂದ್ರೆ ಏನವ?
ಹಂಗೇನು ಗೊತ್ತಾ, ಸುಮ್ಮ ಅನ್ನೋದು.
ಮತ್ತು ಅಂತೆ ಹಂಗೆ ಅವ್ ನೀನು ಸುಮ್ಮ ಅಂದ್ರೆ ನಮ್ಮ ವಿಡಿಯೋ ನೋಡಿ ಅವ್ರ ಮನ್ಸಿಗೆ ಏನು ಅನ್ಸತಿ ಅದನ್ನ ಅಭಿಪ್ರಾಯನ ಬರ್ದು ಹಾಕೋದೆವು.
ಗೆದಿಯಬೇಕ ಮಗಳ ಗೆದಿಯಬೇಕಂತಾರಲ್ಲ, ನಾವು ಏನ್ರಿ ಅಂದು ಅದು ಗೆದಿತೀವೇನು ಇದು ಹತ್ತು ನೋಡುದು ಹೇಳಿ ಟ್ರೈ ಮಾಡಿ.
ಅಷ್ಟು ನೋಡು, ಬರೀ ಇಂಗ್ಲೀಷ್ ಬಳಸ್ತಾಳವ. ಇಂಗ್ಲೀಷ್ ಬಳಸಬಾರ್ದು ಭಾಳ.
ಏ ಬರ ಒಂದು ನಮ್ಮ ಶರಣು ಕಲ್ಸ್ಯಾಳಲ್ಲ.
ಇಂಗ್ಲೀಷ್ ಕೋಚರ್ ಇಲ್ದಾವಳ್ರಿ,
ನಾನೇ ಮಾತಾಡೋದು ಬಿಡ್ತೀನಿ, ಅವರೇ ಮಾತಾಡತ್ತಾರೆ ಇವಾಗ.
ಇಂಗ್ಲೀಷ್ ಕೋಚ್ ರೀ ಅವ್ರು.
ಅಲ್ಲ, ನಾನೇ ಕಡಿಮೆ ಮಾಡಿ ನೀವು ಮಾತಾಡೋದು.
ಓಕೆ ಓಕೆ,
ಎಲ್ಲ ಇಲ್ಲಿ ಬಂದ ನೀನೇ ಕಲ್ಸಿದೆ, ಹಂಗೆ ಅನ್ಬೇಕು ಹಿಂಗೆ ಅನ್ಬೇಕಂತ.
ಮತ್ತು ಮುಂದೆ ನೋಡಿದಾಗ ಸಿಗ್ತೀವಿ ರೀ. ಹಾಕ್ತಿರ್ತೀವಿ ವಿಡಿಯೋ ಒನ್ ಬೈ ಒನ್ ನೋಡ್ಕೊಂತೀರಿ. ನಮ್ಮ ಅವ್ರು ಹೇಳಿದ್ನಲ್ರಿ ಏನೋ ಒಂದು ಮಾತು ಅಂದಾರ ಅಂತ ಹೇಳಿ, ಇಲ್ಲ ನಾನು 3 ತಿಂಗಳು ಅಷ್ಟೇ ಇರ್ತೀನಿ, ಆಮೇಲೆ ಇವ್ರದೆಲ್ಲ ಹೋಗ್ತಾರೆ ಅಂತ ಹೇಳ್ಯಾರಿ. ಅದನ್ನ ಮಾತು ನಿಮಗೆ ಮಿಡಲ್ದಾಗ ಹೇಳ್ತೀನಿ ಅಂತ ಹೇಳಿದ್ ನಾನು. ಬಟ್ ಲಾಸ್ಟಿಗೆ ಹೇಳ್ತೀನಿ, ಮಿಡಲ್ದಾಗ ಅಂದಾರ ಅವ್ರು, ನಾ ಹೋಗ್ತೀನಪ್ಪ 1.5 ತಿಂಗಳು ಬಿಟ್ಟು ಅಂತೇಳಿ.
ಹಂಗ ಒಂದ್ ಮುಂದಿನ ಮುಂದ.
ಇರ್ತಾರೆ ಹಂಗೆ ಅಂತಾರೆ, ಇರ್ತಾರೆ. ಹೌದಲ್ಲ?
ಇರ್ಬೇಕಂತ ಬಂದೇನ್ರಿ, ಹೋಗೋದೇನಿಲ್ಲ.
ಹ್ಞೂ,
ಹಂಗೇನ್ರ ಜೀವ ತಿಲ್ಲಕಂತ ಹೋಗ್ಬಿಡ್ತೇನೆ ರೀ.
ಮುಂದಿನ ನೋಡಿದಾಗ ಸಿಗ್ತೇನ್ರಿ ನಾ.